ಸ್ನೇಹಿತರೆ ನಮಸ್ಕಾರ, ಡಿಕೆ ಹಂಟ್ಸ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ. ಹಾಗಂದ ಮಾತ್ರಕ್ಕೆ ಬಿಜೆಪಿಯಲ್ಲಿ ಏನೋ ಬೆಳವಣಿಗೆಯೇ ನಡೀತಿಲ್ವಾ? ಖಂಡಿತವಾಗ್ಲೂ ಕೂಡ ಅಲ್ಲೂ ಕೂಡ ಬೆಳವಣಿಗೆಗಳು ನಡೀತಿದ್ದಾವೆ. ಆದರೆ ಕಾಂಗ್ರೆಸ್ನಲ್ಲಿ ಈಗ ಸಂಚಲನ ಸೃಷ್ಟಿಸುವಂಥ ಸಾಕಷ್ಟು ಘಟನೆಗಳು ನಡೀತಿದ್ದಾವೆ. ಅದರಲ್ಲೂ ಕೂಡ ಈಗ ಕಾಂಗ್ರೆಸ್ಸು ಅಧಿಕಾರದಿಂದ ಕೆಳಗಿಳಿಬೇಕು ಅಥವಾ ಕಾಂಗ್ರೆಸ್ನಲ್ಲಿ ಈಗಾಗಲೇ ಶುರುವಾಗಿರುವಂಥ ಭಿನ್ನಮತ ದೊಡ್ಡ ಮಟ್ಟದಲ್ಲಿ ವ್ಯಾಪಿಸಬೇಕು, ಈ ಮೂಲಕ ಕಾಂಗ್ರೆಸ್ ಸರ್ಕಾರ ಬಿದ್ದೋಗ್ಬೇಕು ಅನ್ನುವಂತಹ ಕನಸನ್ನ ಬಿಜೆಪಿ ಹಗಲು ರಾತ್ರಿ ಕಾಣ್ತಾ ಇದೆ. ಇದಕ್ಕೆ ಪೂರಕ ಎನ್ನುವಂತೆ ಈಗ ಶಾಸಕ ವಿಜಯಾನಂದ ಕಾಶಪ್ಪನವರು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟು ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ರಾಜ್ಯ ರಾಜಕೀಯದಲ್ಲಿ ಕಂಪನಕ್ಕೆ ಕಾರಣ ಆಗಿದೆ. ಏನು, 55 ಜನರ ಲಿಸ್ಟನ್ನು ಬಿಜೆಪಿ ರೆಡಿ ಮಾಡಿಕೊಂಡಿದೆ. ಹಾಗಾದರೆ ಈ 55 ಜನರ MLAಗಳ ಲಿಸ್ಟನ್ನು ಯಾಕೆ ಬಿಜೆಪಿ ರೆಡಿ ಮಾಡಿಕೊಂಡಿದೆ? ಅದರ ಉದ್ದೇಶ ಏನು? ಒಂದು ವೇಳೆ ಆ ಲಿಸ್ಟ್ ರೆಡಿಯಾಗಿದ್ದೇ ಹೌದು ಅಂತ ಆದರೆ ಆ ಲಿಸ್ಟ್ನಲ್ಲಿರುವಂತಹ MLAಗಳು ಯಾರ್ಯಾರು, ಅವರನ್ನು ಟಾರ್ಗೆಟ್ ಯಾವ ರೀತಿ ಮಾಡಲಾಗಿದೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ತೆರೆದಿಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜಕೀಯ ಅನ್ನೋದೇ ಹಾಗೆ, ಇದು ನಿಂತ ನೀರಂತೂ ದೇವರಣೆ ಅಲ್ಲ. ಇಲ್ಲಿ ಸಾಕಷ್ಟು ಘಟನೆಗಳು, ಬೆಳವಣಿಗೆಗಳು ಆಗಾಗ ಆಗಾಗ ನಡೀತಾನೆ ಇರ್ತವೆ. ಈಗಲೂ ಕೂಡ ಸಾಕಷ್ಟು ಬೆಳವಣಿಗೆಗಳು, ಘಟನೆಗಳು ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷಿ ರಾಜ್ಯ ರಾಜಕಾರಣದಲ್ಲಿ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಿರುವಂಥದ್ದು. ಮೊನ್ನೆ ಮೊನ್ನೆವರೆಗೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ನಾಯಕತ್ವ ಬದಲಾವಣೆಯ ಬಗ್ಗೆ ಚರ್ಚೆ ನಡೀತಾ ಇತ್ತು. ಅಂತಿಮವಾಗಿ ದೆಹಲಿಯಲ್ಲಿ ಇದರ ಬಗ್ಗೆ ಒಂದು ಕನ್ಕ್ಲೂಷನ್ ಸಿಕ್ತು. ಸಿದ್ದರಾಮಯ್ಯನವರೇ ಮುಂದಿನ 5 ವರ್ಷಗಳ ಕಾಲ ರಾಜ್ಯದ CM ಆಗಿ ಮುಂದುವರಿತಾರೆ ಎನ್ನುವಂತಹ ಮಾಹಿತಿ ಸಿಕ್ತು. ಇದರ ಜೊತೆಗೆ ಈಗ ಸಚಿವ ಸಂಪುಟವನ್ನು ಪುನರಚನೆ ಮಾಡ್ತಾರಾ ಮಾಡಲ್ವಾ ಅನ್ನೋಂಥ ಗೊಂದಲ. ಹಾಗೇನೆ ಬಿಜೆಪಿಯಲ್ಲೂ ಕೂಡ ಏನು ಬೆಳವಣಿಗೆ ನಡೀತಿಲ್ಲ ಅಂತೇಳಿ ಹೇಳ್ಬೇಡಿ, ಅಲ್ಲೂ ಕೂಡ ಬೆಳವಣಿಗೆ ನಡೀತಿದೆ. ಅಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂತಹ ಬಿಗಿಪಟ್ಟನ್ನ ಒಂದು ಬಣ ಹಿಡಿದಿದ್ರೆ, ಮತ್ತೊಂದು ಬಣ, ಅದರಲ್ಲೂ ಕೂಡ ಯಡಿಯೂರಪ್ಪನವರ ಬಣ, ಅಧಿಕಾರ ತಮ್ಮ ಕುಟುಂಬವನ್ನು ಬಿಟ್ಟು ಅಥವಾ ತಮ್ಮ ಹಿಡಿತವನ್ನು ಬಿಟ್ಟು ಬೇರೊಬ್ಬರ ಕೈಗೆ ಸೇರಬಾರದು ಅನ್ನುವಂಥ ಪ್ರಯತ್ನವನ್ನ ಅವರಲ್ಲಿ ಮಾಡ್ತಾ ಇದ್ದಾರೆ. ಇದರ ನಡುವೆ ಕೇಂದ್ರದ ಬಿಜೆಪಿಯ ನಾಯಕರು ಮತ್ತು ರಾಜ್ಯದ ಕೆಲವು ಬಿಜೆಪಿಯ ನಾಯಕರು ಮತ್ತೊಂದು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ ಅನ್ನುವಂಥ ಸಂಗತಿಯನ್ನು ಸ್ವತಃ ಕಾಂಗ್ರೆಸ್ನ ಶಾಸಕರೇ ಬಹಿರಂಗಪಡಿಸಿದ್ದಾರೆ. ಅದು ಕೂಡ ಯಾವ ರೀತಿ ಅಂತ ಹೇಳಿದ್ರೆ, ಇತ್ತೀಚೆಗೆ ನೀವು ನೋಡಿರ್ತೀರಾ, ಕಾಂಗ್ರೆಸ್ನ ಸಾಕಷ್ಟು ಜನ ಸಚಿವರು, ಶಾಸಕರ ಮನೆ ಮೇಲೆ ED, IT ಮತ್ತು CBIನ ದಾಳಿಗಳು ನಡೀತಾ ಇದ್ದಾವೆ. ಬೇರೆ ಬೇರೆ ಕಾರಣಕ್ಕೋಸ್ಕರ, ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ದಾಳಿಗಳು ನಡೀತಿದ್ದಾವೆ. ಈ ದಾಳಿಗೂ ಮತ್ತು ಈ ಬಿಜೆಪಿಯ ಒಂದಷ್ಟು ಲೆಕ್ಕಾಚಾರಕ್ಕೂ ಎಲ್ಲೋ ಒಂದು ಕಡೆ ಲಿಂಕ್ ಇದೆ ಅನ್ನುವಂಥ ಆರೋಪವನ್ನು ಮಾಡಿರುವಂಥದ್ದು ಸ್ವತಃ ಕಾಂಗ್ರೆಸ್ನ ಶಾಸಕರಾಗಿರುವಂತಹ ವಿಜಯಾನಂದ ಕಾಶಪ್ಪನವರವರು. ಹೌದು, ಶನಿವಾರ ಮಾತನಾಡಿರುವಂತಹ ಶಾಸಕ ವಿಜಯಾನಂದ ಕಾಶಪ್ಪನವರು, ಬಿಜೆಪಿ ಹೈಕಮಾಂಡ್ ಹತ್ರ ಕಾಂಗ್ರೆಸ್ನ 55 ಶಾಸಕರ ಲಿಸ್ಟ್ ಇದೆ, ಅದರಲ್ಲಿ ನಾನೂ ಕೂಡ ಇದ್ರೂ ಇರಬಹುದು ಅಂತ ಹೇಳ್ಬಿಟ್ಟು ಒಂದು ಬಾಂಬನ್ನು ಸಿಡಿಸ್ತಾರೆ. ಬಾಗಲಕೋಟೆಯ ಹುನಗುಂದದಲ್ಲಿ ಶನಿವಾರ ಮಾತನಾಡಿದಂತಹ ಈ ವಿಜಯಾನಂದ ಕಾಶಪ್ಪನವರು, ಕಾಂಗ್ರೆಸ್ನ 55 ಮಂದಿ ಶಾಸಕರ ಪಟ್ಟಿಯಲ್ಲಿ ಬಿಜೆಪಿಗರು ಒಂದಷ್ಟು ಜನರ ಹೆಸರನ್ನು ಸೇರಿಸಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆ 55 ಜನರಿಗೆ CBI, ED ಅಥವಾ IT ಯಾವುದಾದ್ರೂ ಒಂದು ದಾಳಿ ಮಾಡುವಂಥ ಸಾಧ್ಯತೆ ಇರ್ತದೆ, ಅವರು ಹೆದರಿಸುವಂಥ ಸಾಧ್ಯತೆಯೂ ಕೂಡ ಇರ್ತದೆ. ಈಗಾಗಲೇ ಬಿಜೆಪಿಯವರು ಆ ಶಾಸಕರ ಮನೆಗೆ ತಮ್ಮ ಏಜೆಂಟರನ್ನು ಕಳಿಸಿ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಬಿಜೆಪಿಗೆ ಬಾರದೆ ಹೋದರೆ ನಿಮ್ಮನ್ನು ನಾವು ನೋಡ್ಕೊಳ್ತೀವಿ ಎನ್ನುವಂತಹ ಆವಾಜನ್ನು ಕೂಡ ಹಾಕಿ ಹೆದರಿಸಿ ಹೋಗಿದ್ದಾರೆ ಅನ್ನೋದನ್ನ ಈಗ ಶಾಸಕರು ಹೇಳ್ತಾರೆ. ಅಕ್ರಮ ಆಸ್ತಿ ಹೊರಗೆ ಎಳಿಸ್ತೇವೆ ಅಂತಲೂ ಕೂಡ ಹೇಳ್ತಾರೆ ಅನ್ನೋದನ್ನ ಇಲ್ಲಿ ವಿಜಯಾನಂದ ಕಾಶಪ್ಪನವರು ಹೇಳ್ತಾರೆ. ಈ ಲಿಸ್ಟ್ನಲ್ಲಿ ನಾನೂ ಕೂಡ ಇದ್ರೂ ಇರಬಹುದು ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ನನಗೆ ಇಲ್ಲಿವರೆಗೆ ಯಾರೂ ಕೂಡ ಬಂದು ಹೇಳಿಲ್ಲ. If it in case ಹೇಳಿದ್ರು ಕೂಡ ನಾನು ಅದಕ್ಕೆ ಭಯ ಪಡೋದಿಲ್ಲ. ಬಿಜೆಪಿಗರ ಬೆದರಿಕೆಗೆ ನಾನು ಹೆದರಲ್ಲ, ಬಗ್ಗೋದೂ ಕೂಡ ಇಲ್ಲ. ಅವರು ನನ್ನೇನು ಕಿತ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ನನ್ನ ಮೇಲೆ ಈಡಿನಾದರೂ ದಾಳಿ ಮಾಡಲಿ, ಯಾವುದಾದ್ರೂ ದಾಳಿ ಮಾಡಲಿ, ನಾನು ಎಲ್ಲದಕ್ಕೂ ಕೂಡ ಸಜ್ಜಾಗಿದ್ದೀನಿ ಅಂತಲೂ ಕೂಡ ಹೇಳ್ತಾರೆ. ಮೊನ್ನೆ ನೋಡಿರಬಹುದು, ನಮ್ಮ ಬಳ್ಳಾರಿಯ ಶಾಸಕರು ಭರತ್ ರೆಡ್ಡಿ, ತುಕಾರಾಮು, ನಾಗೇಂದ್ರ ಮನೆ ಮೇಲೆ ದಾಳಿಯನ್ನು ಮಾಡಿಸಿದ್ರು. ಇವೆಲ್ಲವೂ ಕೂಡ ಉದ್ದೇಶಪೂರ್ವಕವಾದಂಥ ದ್ವೇಷದ ಕುತಂತ್ರ ರಾಜಕಾರಣದ ಭಾಗ. ಇದರ ಜೊತೆಗೆ ಪರಮೇಶ್ವರ್ ಅವರ ಮೇಲೂ ಕೂಡ, ಅವರ ಮನೆ ಮೇಲೂ ಕೂಡ ದಾಳಿ ಆಯಿತು, ಮತ್ತೊಬ್ಬ MLA ಮನೆ ಮೇಲೂ ಕೂಡ ದಾಳಿ ಆಯಿತು. ಇದನ್ನ Siddaramaih ಕೂಡ ಮೊನ್ನೆ ಹೇಳಿದ್ರು. ಈ ಎಲ್ಲ ದಾಳಿಗಳ ಉದ್ದೇಶ ಏನು? ಟಾರ್ಗೆಟ್ ಕಾಂಗ್ರೆಸ್ ಶಾಸಕ ಅಂತ ಹೇಳಿ ಅಥವಾ ಕಾಂಗ್ರೆಸ್ನ ಸಚಿವ ಅಂತ ಹೇಳಿ. ಅಷ್ಟು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಕಾಂಗ್ರೆಸ್ನಲ್ಲಿ DKಶಿ ಮತ್ತು ಸಿದ್ದು ಬಣದಿಂದ ಕುದುರೆ ವ್ಯಾಪಾರ ನಡೀತಿದೆ ಅನ್ನುವಂತಹ ಕೇಂದ್ರ ಸಚಿವ ಜೋಶಿ ಅವರ ಹೇಳಿಕೆಗೆ ತಿರುಗೇಟನ್ನು ಕೊಟ್ಟಂತ ಕಾಶಪ್ಪನವರು, ಬಿಜೆಪಿಯವರು ಒಮ್ಮೆ ಆದರೂ ಸ್ಪಷ್ಟ ಬಹುಮತದಿಂದ ಅಧಿಕಾರಕ್ಕೆ ಬಂದಿದ್ದಾರೆ. ಸಮ್ಮಿಶ್ರ ಸರ್ಕಾರ ಹಿಂಬಾಗಿಲಿನಿಂದ ಬಿಜೆಪಿಯವರು ಅಧಿಕಾರಕ್ಕೆ ಬಂದಿತ್ತು. ಬಿಜೆಪಿಯವರಿಗೆ ತಾಕತ್ತು ದಮ್ಮಿದ್ರೆ 2028ಕ್ಕೆ ಜನರ ಮಧ್ಯೆ ಬರಲಿ ಅನ್ನುವಂಥ ಸವಾಲನ್ನು ಹಾಕ್ತಾರೆ. ಕಳೆದ ವರ್ಷ ದುಡ್ಡು ಕೊಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ, ನಿಶ್ಚಳ ಬಹುಮತ ಇರಲಿಲ್ಲ. ಇದೆಲ್ಲ ಜನರಿಗೂ ಕೂಡ ಗೊತ್ತಿದೆ. ಬಿಜೆಪಿಗರು ಯಾವತ್ತಿಗೂ ಕೂಡ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವಿಲ್ಲ, ಅದು ಅವರಿಗೆ ಗೊತ್ತಾಗಿದೆ. ಹಾಗಾಗಿ ಅವರು ಕುತಂತ್ರ ರಾಜಕಾರಣವನ್ನೇ ಮಾಡಬೇಕು. ಇವತ್ತು ಕೂಡ ಅದೇ ತಂತ್ರವನ್ನ ಮಾಡ್ತಾ ಇದ್ದಾರೆ. ಯಾರನ್ನಾದರೂ ಎತ್ತಿಕಟ್ಟಿ ಸರ್ಕಾರವನ್ನು ಬೀಳಿಸುವಂಥ ಪ್ರಯತ್ನವನ್ನು ಮಾಡೋದು, CBI, ED, IT ದಾಳಿಗಳನ್ನು ಮಾಡಿಸೋದು, ಈ ಮೂಲಕ ಹೆದರಿಸೋದು, ಇದು ಬಿಜೆಪಿಯ ಕುತಂತ್ರ ಬಿಟ್ಟು ಬೇರೇನೂ ಕೂಡ ಅಲ್ಲ. ಹಾಗಾಗಿ ನನ್ನನ್ನು ಕೂಡ ಸೇರಿ ಸಾಕಷ್ಟು ಜನರ ಹೆಸರನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ನನಗೆ ಬಂದಿದೆ. ಇವರೆಲ್ಲರ ಮೇಲೂ ಕೂಡ, ಅಂದರೆ ಈ ಲಿಸ್ಟ್ ಏನು ರೆಡಿಯಾಗಿದೆ ನೋಡಿ, ಅವರನ್ನು ಒಂದು ಮಾತು ಕರೆಯೋದು, ಬರದೇ ಹೋದರೆ ಅವರ ಮೇಲೆ ದಾಳಿಯನ್ನು ಮಾಡಿಸೋದು, ಈ ರೀತಿಯಾದಂಥ ಆಲೋಚನೆಯಲ್ಲಿ ಬಿಜೆಪಿ ನಾಯಕರು ಇದ್ದಾರೆ. ಈಗಾಗಲೇ ಅದರಲ್ಲಿ ಸಾಕಷ್ಟು ಹೆಸರುಗಳು ಇದ್ದಾವೆ ಅನ್ನೋದು ನೋ ಡೌಟು.
ಹಾಗಾದರೆ 55 ಶಾಸಕರದ್ದು ಇವ್ರು ಹೇಳಿದಾರಲ್ಲ, ಯಾರೆಲ್ಲ ಹೆಸರು ಇರ್ಬೋದು ಅಂತ ಹೇಳಿದ್ರೆ, ಒಂದು ನಾನಂತೂ ವೈಯಕ್ತಿಕವಾಗಿ ನಾನು ಇವಾಗ ಹೇಳ್ತಾ ಇರೋವಂಥದ್ದು, ಈಗ 55 ಅಲ್ಲ 110 ಜನರ ಶಾಸಕರ ಹೆಸರನ್ನೇ ಮಾಡಲಿ. ಈಗ ED, IT ಅಥವಾ CBI ಈ ಮೂರು ದಾಳಿ ಮಾಡೋದು ಯಾವಾಗ? ಅಕ್ರಮಗಳು ನಡೆದಿದೆ ಅಂತೇಳಿ ಗೊತ್ತಾದಾಗ ಅಥವಾ ಅಕ್ರಮಗಳು ನಡೆದಿದ್ದಾಗ. ಈಗ ಈ 100-110 ಜನ ಶಾಸಕರು, 55 ಬೇಡ, 100 ಜನದೇ ಲಿಸ್ಟ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಈ 100 ಜನ ಶಾಸಕರು ಕೂಡ ಅಕ್ರಮವನ್ನು ಮಾಡದೇ ಇದ್ರೆ, ನಾನು ಹೇಳುವಂಥದ್ದು ಅಕ್ರಮವನ್ನು ಮಾಡದೇ ಇದ್ರೆ ಹೆದರೋದು ಯಾಕೆ? ಕರೆಕ್ಟ್ ಅಲ್ವಾ? ಈಗ ವಿಜಯಾನಂದ ಕಾಶಪ್ಪನವರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ನಾಳೆ ಯಾವುದೇ XYZ ಶಾಸಕ ಆಗಿರ್ಬೋದು, ಆತ ಅಕ್ರಮವನ್ನು ಮಾಡಿದರೆ ಹೆದರಲೇಬೇಕಾಗ್ತದೆ. ಹಣ ಮಾಡಿದರೆ ಹೆದರಬೇಕು, ಮೋಸ ಮಾಡಿದರೆ ಹೆದರಬೇಕು, ಇನ್ಕಮ್ ಟ್ಯಾಕ್ಸ್ ಸರಿಯಾಗಿ ಕಟ್ಟದೇ ಇದ್ದರೆ ಹೆದರಬೇಕು, ಅಕ್ರಮವಾಗಿ ಹಣದ ವ್ಯವಹಾರಗಳನ್ನು ಮಾಡಿದರೆ ಹೆದರಬೇಕು. ಯಾವುದೇ ಫೈಲ್ ಇರದಂಥ ಹಣದ ಮೂವ್ಮೆಂಟ್ ಅವರ ನಡುವೆ ಆಗಿದ್ದಿದ್ರೆ, ಅಂದರೆ ಎಲ್ಲೂ ಕೂಡ ರೆಕಾರ್ಡ್ಗೆ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಕ್ಯಾಶ್ ಮೂವ್ಮೆಂಟ್ಗಳು, ಅದು ಕೂಡ ದೊಡ್ಡ ದೊಡ್ಡ ಮೊತ್ತದ ಕ್ಯಾಶ್ ಮೂವ್ಮೆಂಟ್ಗಳು ನಡೀತಿದ್ರೆ ಹೆದರಬೇಕು. ಈ ರೀತಿ ಏನಾದರೂ ಆಗದೆ ಯಾವುದೇ ರೀತಿಯಾದಂತಹ ಕೇಸ್ನಲ್ಲೂ ಕೂಡ ಆತ ಸಿಲುಕಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಹೇಳಿ ಹೌದಾದರೆ ಹೆದರೋದು ಯಾಕೆ ಅನ್ನುವಂಥದ್ದು ಮೊದಲ ಪ್ರಶ್ನೆ. ಇನ್ನು ಎರಡನೇದು, ಇಲ್ಲ ಯಾವುದಾದ್ರೂ ಒಂದು ಲೂಪ್ ಹೋಲ್ಸನ್ನು ಹಿಡ್ಕೊಂಡು ಅದರ ಮೂಲಕ ಹೆದರಿಸುವಂಥ ಕೆಲಸವನ್ನು ಮಾಡ್ಬೋದು ಅಂತೇಳಿ ಆಯಿತು, ಸರಿ, ಹಾಗೂ ಮಾಡಿದ್ರು ಅಂತಲೂ ಕೂಡ ಇಟ್ಕೊಳ್ಳಿ, ಅದಕ್ಕೆ ಪರಿಹಾರನೂ ಕೂಡ ಇದೆ ಅಲ್ವಾ? ಅದಕ್ಕೆ ಪರಿಹಾರನೂ ಕೂಡ ಇದೆ, ಆಲ್ಟರ್ನೇಟಿವ್ ದಾರಿಗಳು ಕೂಡ ಇರ್ತವೆ. ನೇರವಾಗಿ ಪಕ್ಷವನ್ನು ಬಿಟ್ಟು ಮತ್ತೊಂದು ಪಕ್ಷಕ್ಕೆ ಹೋಗಿ ಸೇರ್ಪಡೆ ಆಗಬೇಕು ಅನ್ನುವಂಥ ಯಾವ ಅವಶ್ಯಕತೆಯೂ ಕೂಡ ಇಲ್ಲ. ಆ ಸಂದರ್ಭದಲ್ಲಿ, ಅಂದರೆ ಈ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ಅಧಿಕಾರಿಗಳೇನಾದರೂ ಆ ರೀತಿ ಡೈವರ್ಟ್ ಮಾಡುವಂತಹ ಪ್ರಯತ್ನವನ್ನು, ಅಥವಾ ನೀವು ಯಾಕೆ BJPಗೆ ಹೋಗಬಾರ್ದು ಅಂತ ಹೇಳಿ ಕೇಳುವಂಥ ಪ್ರಶ್ನೆಯನ್ನೇನಾದರೂ ಕೇಳಿದ್ರು ಅಂದರೆ, ಅಂತಹದ್ದು ಯಾವುದಾದ್ರೂ ದಾಖಲೆಗಳಿದ್ವೆ ಅದನ್ನು ಕೊಟ್ಟರೆ ಅವಾಗ ಆ್ಯಕ್ಷನ್ ಆಗ್ತದೆ, ಆವಾಗ ದೊಡ್ಡ ಸಂಚಲನವೇ ಆಗ್ತದೆ. ಬಟ್ ಅದಾಗೋದಿಲ್ಲ ಒಂದು. ಎರಡನೇದು, ಆ ರೀತಿಯಾದಂತಹ ಅಧಿಕಾರಿಗಳು ಕೂಡ ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ನಂಬರ್ ಆಫ್ ಕೇಸಸ್ ತುಂಬ ಕಡಿಮೆ. ಹೀಗಾಗಿ ಈ ವಿಚಾರದ ಬಗ್ಗೆನೂ ಕೂಡ ಆಲೋಚನೆ ಮಾಡಬೇಕು. ಅಂತಹ ಸಂಗತಿಗಳು ಬಾರದೇ ಇರೋ ರೀತಿಯಲ್ಲಿ ಬದುಕಬೇಕು ಶಾಸಕರು, ಅವಾಗೆಲ್ಲದೂ ಕೂಡ ಕರೆಕ್ಟ್ ಆಗ್ತದೆ. ಅದು ಬಿಟ್ಟರೆ ಆಯಿತು, ಅದನ್ನು ಆಯಿತು, ದಾಳಿನೂ ಕೂಡ ನಡೀತು, ಈಗ ಬರ್ತಾರೆ ಅಂತ ಇಟ್ಕೊಳ್ಳಿ. ಹಾಗಾದ್ರೆ ಯಾವ ಶಾಸಕರ ಮೇಲೆ ದಾಳಿ ಮಾಡ್ಬೋದು? ಪ್ರಮುಖವಾಗಿ ಒಂದೊಂದು ಭಾಗದಲ್ಲಿ ಕೂಡ ಒಬ್ಬೊಬ್ಬ ಶಾಸಕಂದು ಲೂಪ್ ಹೋಲ್ಸ್ ಇದ್ದೇ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ಉತ್ತರ ಕರ್ನಾಟಕಕ್ಕೆ ತಗೊಂಡ್ರೆ ಅಲ್ಲೊಂದಷ್ಟು ಜನ ಶಾಸಕರು, ಉತ್ತರ ಕನ್ನಡಕ್ಕೆ ತಗೊಂಡ್ರೆ ಉತ್ತರ ಕನ್ನಡದಲ್ಲಿ ಒಂದಷ್ಟು ಜನ ಶಾಸಕರು, ದಕ್ಷಿಣ ಕನ್ನಡದಲ್ಲಿ ಅಲ್ಲೊಂದಷ್ಟು ಜನ ಶಾಸಕರು. ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಅಲ್ಲಿ BJP ಇದೆ, ಬಟ್ ಕಾಂಗ್ರೆಸ್ನಲ್ಲಿ ಇದ್ದು ಸೈಲೆಂಟ್ ಆಗಿರೋರು ಇರ್ಬೋದು. ಹಾಗೇನೆ ಇಲ್ಲಿ ಉಡುಪಿ, ಚಿಕ್ಕಮಗಳೂರು ಭಾಗದಲ್ಲಿ ಅಲ್ಲಿ ಯಾರಾದರೂ ಸೈಲೆಂಟ್ ಆಗಿರುವಂಥ ಶಾಸಕರು. ಹಾಗೇನೆ ಅದು ಬಿಟ್ಟು ಕರಾವಳಿ ಭಾಗವನ್ನು ಬಿಟ್ಟು ಮೇಲೆ ಹಳೆ ಮೈಸೂರು ಭಾಗ ಇರ್ಬೋದು, ಹಾಗೇನೆ ಮಧ್ಯ ಕರ್ನಾಟಕ ಭಾಗ ಇರ್ಬೋದು, ಇಲ್ಲೂ ಕೂಡ ಒಂದಷ್ಟು ಜನರು ಆಬ್ವಿಯಸ್ಲಿ ಬೇಸರವನ್ನು ಗೊಂಡಿರ್ತಾರೆ. ಹಾಗೇನೆ ಈ ಮುಂಬೈ ಕರ್ನಾಟಕ ಭಾಗ, ಈ ಇಷ್ಟೂ ಭಾಗಗಳಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಿಂದ ಹಿಡಿದು ಎಲ್ಲ ಕಡೆಯೂ ಕೂಡ ಚಾಮರಾಜನಗರದವರೆಗೂ ಕೂಡ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಕೂಡ ಒಬ್ಬೊಬ್ಬ ಒಬ್ಬೊಬ್ಬ ಒಬ್ಬೊಬ್ಬರ ಹೆಸರನ್ನು ಲಿಸ್ಟ್ ಮಾಡಿಕೊಂಡು ಕೊಡುವಂಥ ಪ್ರಯತ್ನ. ಅಲ್ಲಿ ಲಿಸ್ಟ್ ಮಾಡುವಾಗ ಎಲ್ಲ ರೀತಿಯಲ್ಲೂ ನೋಡಿ ಲಿಸ್ಟ್ ಮಾಡ್ತಾರೆ. ಈಗ ಸಾಮಾನ್ಯವಾಗಿ ಫಾರ್ ಎಕ್ಸಾಂಪಲ್ ಹೇಳೋದು, JDSನ ದತ್ತಣ್ಣನಂತಹ ಶಾಸಕರ ಮೇಲೆ ED ದಾಳಿಯೋ ಅಥವಾ CBI ದಾಳಿಯೋ IT ದಾಳಿಯೋ ಮಾಡಿದ್ರೆ ನಗಾಡ್ತಾರೆ. ಯಾಕಂತ ಹೇಳಿದ್ರೆ ಅವರೆಲ್ಲ ಹಣವನ್ನೇ ಮಾಡಲಿಲ್ಲ ಅಂಥ ಶಾಸಕರು ಕೂಡ ಇದ್ದಾರೆ. ಅಂಥವ್ರ ಹೆಸರನ್ನೆಲ್ಲ ಕೊಡೋದು ಸ್ವಲ್ಪ ಗಟ್ಟಿಯಾಗಿ, ಕದರಾಗಿ, ಒಳ್ಳೆ ಕಾರು, ಒಳ್ಳೆ ಮನೆ, ಒಳ್ಳೆ ಆಸ್ತಿ ಭೂಮಿಗಳನ್ನು ಸಂಪಾದನೆ ಮಾಡಿದವರು ಅಂಥವ್ರ ಹೆಸರನ್ನು ಕೊಟ್ಟು ಎಲ್ಲಿಂದ ಏನು ಅನ್ನುವಂಥ ದಾಖಲೆಯನ್ನು ಸಂಗ್ರಹಿಸಿ ನಂತರ ಅವರನ್ನು ಹೆದರಿಸುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದು ಇಲ್ಲಿ ಇವರ ಆರೋಪ. ಬಟ್ ನಾನು ಹೇಳುವಂಥದ್ದು ಇಷ್ಟೇ ರೀ, 55ಅಲ್ಲ 110 ಮಾಡಲಿ, ಇವರು ಅಕ್ರಮವನ್ನು ಮಾಡಲಿಲ್ಲ ಅಂದರೆ ಭಯ ಯಾಕೆ ಬೀಳಬೇಕು? ಅಷ್ಟು ಬೇಸಿಕ್ ಕ್ವಶನ್ಸು. ಇದಕ್ಕೆ ಉತ್ತರವನ್ನು ಯಾರು ಕೊಡೋದು ಅಲ್ವಾ? ನಿಮಗೆ ಅನಿಸುತ್ತೆ ಸ್ನೇಹಿತರೆ ಈ ಆರೋಪದ ಬಗ್ಗೆ ನಿಮ್ಮ ಅಭಿಪ್ರಾಯನ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.